Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ. ಇವತ್ತಿನೊಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿನ್ನೆ ನೈಟೇ ನಾನು ಹಾಗಲಕಾಯಿನ ಹುರಿದು ಇಟ್ಕೊಂಡಿದ್ದೆ. ಯಾಕೆ ಅಂತಂದರೆ ಇದು ಹಾಗಲಕಾಯಿ ನೈಟ್ ಹುರಿದು ಇಟ್ಕೊಂಡ್ರೆ ಇದು ಕಹಿ ಕಡಿಮೆ ಆಗುತ್ತೆ, ಬೆಳಗ್ಗೆ ಪಲ್ಯ ಒಳ್ಳೆ ರುಚಿ ಕೊಡುತ್ತೆ. ನನ್ನ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ಇದನ್ನು ನೈಟೇ ಹುರಿದಿಟ್ಕೊಂಡು ಬೆಳಗ್ಗೆ ಎದ್ದು ಪಲ್ಯ ಮಾಡಿದೆ. ಇದ್ರ ಕಂಪ್ಲೀಟ್ ವಿಡಿಯೋನ ನಾನು ನನ್ನ ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ರೊಟ್ಟಿ ಜೊತೆ ನಾನು ಹಾಗಲಕಾಯಿ ಪಲ್ಯ ಮಾಡಿಕೊಂಡೆ. ಸೊ ರೊಟ್ಟಿ ಬಿಸಿ ಬಿಸಿ ರೊಟ್ಟಿನ ನನ್ನ ಮಗ ಆಲ್ರೆಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ ನೋಡಿ. ಹಾಗಲಕಾಯಿ ಪಲ್ಯ ಅಂದರೆ ಎಷ್ಟು ಇಷ್ಟಪಟ್ಟು ತಿಂತಾನೆ. ಸೊ ಅದಕ್ಕೆ ಸರಿಯಾಗಿ ಪಲ್ಯ ಬಂದಿಲ್ಲ ಅಂದ್ಕೊಂಡು ಇನ್ನೂ ಒಂದು ಸ್ವಲ್ಪ ಹಾಕ್ಕೊಂಡು ಅದನ್ನು ಹಚ್ಕೊಂಡು ತಿಂತಾನೆ. ಸೊ ಅಷ್ಟು ಇಷ್ಟಪಡ್ತಾರೆ. ಸೊ ಸೈಡ್ಸಿಗೆ ಕ್ಯಾರೆಟು, ಸೌತೆಕಾಯಿ ಅದೆಲ್ಲ ಇದ್ದೇ ಇರುತ್ತೆ. ಸೊ ಅದೇ ನಮ್ಮ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಹಸಿ ತರಕಾರಿಗಳನ್ನ ಅವಾಗವಾಗ ತಿಂತಾ ಇರಬೇಕು. ಸೊ ಬೀಟ್ರೂಟು ಕೂಡ ನಾನು ನನ್ನ ಮಗನಿಗೆ ತಿನ್ನಿಸ್ತೀನಿ. ಹೇಗಿದೆ ಟೇಸ್ಟ್ ಅಂದರೆ ಸಖತ್ತಾಗಿದೆ ಅಂತ ಹೇಳ್ದ. ಸೊ ಇನ್ನು ನನ್ನ ಮಗನ್ನ ಸ್ಕೂಲಿಗೆ ಬಿಟ್ಬಿಟ್ಟು ಪಲ್ಲವಿನ ಗೌರಿನ ಗಣೇಶನ ಹಬ್ಬಕ್ಕೆ ಅಮ್ಮ ಮನೆಗೆ ಕಳಿಸ್ತಿದ್ದೀನಿ. ಸೊ ಕಳ್ಸೋದಕ್ಕಿಂತ ಮುಂಚೆ ನಾಳೆ ಗಣೇಶನ ಹಬ್ಬಕ್ಕೆ ಏನೇನೆಲ್ಲ ಬೇಕು ಅದನ್ನು ಪರ್ಚೇಸ್ ಮಾಡ್ತಿದ್ದೀನಿ. ಸೊ ಅದು ಏನೇನೆಲ್ಲ ಅಂತಂದರೆ ಹಣ್ಣು, ಹೂವು ಮತ್ತು ಎಲೆ ಆ ಥರದ್ದನ್ನು ಮಾತ್ರ ಇಲ್ಲಿನ ನಾನು ಕಳಿಸ್ತಾ ಇದ್ದೀನಿ. ಸೊ ಇವ್ರನ್ನ ಕಳಿಸ್ಬಿಟ್ಟು ನಾನು ಮನೆಗೆ ಬಂದೆ. ಹಾಗೆ ಸ್ನೇಹಿತರೆ, ನನ್ನ ಹಣೆ ಬರದಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಈ
ಇವಾಗ ಒಂದು ಮೂರು ವರ್ಷದಿಂದ ಯಾಕೋ ಗಣೇಶನ ಹಬ್ಬನ ಅಮ್ಮ ಮನೆಯಲ್ಲಿ ಮಾಡೋ ಯೋಗನೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಗಣೇಶನ ಹಬ್ಬದ ಹಿಂದಿನ ದಿನಾನೇ ನಮ್ಮ ಮನೆಯವ್ರಿಗೆ ಒಂದು ಆಪ್ರೇಷನ್ ಆಗಿತ್ತು. ಸೊ ಅವ್ರಿಗೆ ಗೆಜ್ಜೆ ಹತ್ರ ಒಂದು ನರ ತೊಡಕಾಗಿತ್ತು ಅಂತ ಹೇಳಿ ಒಂದು ಮಿನಿಟ್. ಓಕೆ, ಸೊ ರೈಸಿಗೆ ಇಟ್ಟಿದ್ದೆ, ಗ್ಯಾಸ್ನ ಆಫ್ ಮಾಡ್ಕೊಂಡು ಬಂದೆ. ಸೊ ಅವ್ರಿಗೆ ನ ಗೆಜ್ಜೆ ಹತ್ರ ಒಂದು ನರ ತೊಡಕಾಗಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಆಪ್ರೇಷನ್ ಬಂದ್ಬಿಟ್ಟು ಗಣೇಶನ ಹಬ್ಬದ ಹಿಂದಿನ ದಿನ ಇಟ್ಕೊಂಡಿದ್ರು. ಅದಕ್ಕಿಂತ ತ್ರೀ ಡೇಸ್ ಮುಂಚೆನೇ ಅವ್ರನ್ನ ಅಡ್ಮಿಟ್ ಮಾಡ್ಕೊಂಡಿದ್ರು. ಸೊ ಆ ಕಾರಣದಿಂದ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಮ್ಮ ಮನೆಗೆ ಗಣೇಶನ ಹಬ್ಬಕ್ಕೆ ಹೋಗೋದಕ್ಕಾಗಲಿಲ್ಲ. ಇನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಮ್ಮ ಮನೇಲಿ ಗಣೇಶನ ಹಬ್ಬನೇ ಮಾಡಲಿಲ್ಲ. ಕಾರಣ, ಶ್ರಾವಣದಲ್ಲೇ ಅಜ್ಜಿ ತೀರ್ಕೊಂಡಿದ್ರು. ಅಜ್ಜಿ ತೀರ್ಕೊಂಡಿದ್ದಕ್ಕೆ ಗಣೇಶನ ಹಬ್ಬ ಮಾಡ್ಬೋದಿತ್ತು. ಬಟ್ ಅದೇನಾಗಿತ್ತು ಅಂತಂದರೆ ಅದು ಒಳಪಂತ ಹೊರಪಂತ ಅಂತೆಲ್ಲ ಬರುತ್ತಲ್ವ, ಸೊ ಅದೇ ಅದು ಆ ರೀತಿ ಒಳಪಂತ ಸಾರಿ ಹೊರಪಂತ ಅಂತ ಹೇಳಿ ಬಂದಿತ್ತಂತೆ. ಸೊ ಹಾಗಾಗಿ ಸಿಕ್ಸ್ ಮಂತ್ಸ್ ನಮ್ಮದು ಮನೆ ಬಿಡೋದು ಕೂಡ ಬಂದಿತ್ತು. ಬಟ್ ನಾವು ಅದೊಂದು ಬೇರ್ನ ತೊಗೊಂಬಂದು ಕಟ್ಕೊಂಡು ಮನೆಯೂ ಕೂಡ ಬಿಡಲಿಲ್ಲ ನಾವು.
ಸೊ ಹಾಗಾಗಿ ಯಾವುದೇ ಹಬ್ಬ, ಗಣೇಶನ ಹಬ್ಬ ಆಗಿರ್ಬೋದು, ದೀಪಾವಳಿ, ದಸರಾ, ಸೊ ಇದು ಯಾವುದನ್ನು ಕೂಡ ಅಮ್ಮ ಮನೇಲಿ ಮಾಡಲಿಲ್ಲ. ಸೊ ಹಾಗಾಗಿ ಹೋದ ವರ್ಷನೂ ಕೂಡ ಗಣೇಶನ ಹಬ್ಬಕ್ಕೆ ಹೋಗೋಕ್ಕಾಗಲಿಲ್ಲ. ಸೊ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಗಣೇಶನ ಹಬ್ಬಕ್ಕೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಒಂದು ಕಡೆ ಇಲ್ಲದೇನೂ ಇತ್ತು. ಯಾಕೆ ಅಂತಂದರೆ ಗೊತ್ತಲ್ವಾ, ಹೆಣ್ಮಕ್ಳು ಅಂದರೆ ಮಾಮೂಲು ಅವರ ಮಂತ್ಲಿ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ನಾನು ಕೂಡ ನಿನ್ನೆ ಏನೆಲ್ಲ ಮಾಡಿದೆ, ಮೆಣಸ್ಕಾಳು ಕಟ್ಟಿಟ್ಟೆ. ಸೊ ಅದು ಇದು ಅದೇನು ವರ್ಕ್ ಆಗಲಿಲ್ಲ. ಸೊ ನಿನ್ನೆ ನಾನು ಪೀರಿಯಡ್ ಆದೆ. ಸೊ ಹಾಗಾಗಿ ಇವತ್ತು ನಾನು ಗಣೇಶನ ಹಬ್ಬಕ್ಕೆ ಹೋಗೋದಕ್ಕಾಗಲಿಲ್ಲ. ಇವತ್ತು ಹೋಗಿದ್ರೆ ತುಂಬ ಪ್ಲ್ಯಾನ್ ಇತ್ತು. ಕಡುಬು, ಚ ಆಮೇಲೆ ಕರ್ಜಿಕಾಯಿ, ಆಮೇಲೆ ಚಕ್ಲಿ, ಮೋದಕ, ಈ ಥರದ್ದೆಲ್ಲ ಮಾಡೋದನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅಕ್ಕ ತಂಗಿರೆಲ್ಲ ಸೇರಿಕೊಂಡು, ಬಟ್ ಹೋಗೋದಕ್ಕೆ ಆಗಲಿಲ್ಲ, ಕ್ಯಾನ್ಸಲ್ ಆಯಿತು. ಬಟ್ ಹೋಗೋದೇ ಇಲ್ಲ ಅಂತಲ್ಲ. ಸೊ ನಿನ್ನೆ ಆಗಿರೋದು ಇವತ್ತಿಗೆ ಟೂ ಡೇಸ್, ನಾಳೆ ತ್ರೀ ಡೇಸ್ ಆಗುತ್ತೆ. ಸೊ ನಾಳೆ ಏನು ಮಾಡ್ತೀನಿ ಅಂತಂದರೆ, ಸ್ವಲ್ಪ ಗೋಮೂತ್ರ ಇರುತ್ತಲ್ವ, ಸೊ ಗೋಮೂತ್ರನ ತಲೆ ಮೇಲೆ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ಸೊ ತ್ರೀ ಡೇಸ್ ಆದಮೇಲೆ ನಾಳೆ ಹೋಗ್ತೀನಿ. ಬಟ್ ಇವತ್ತೇ ಹೋಗ್ಬೋದಿತ್ತು, ಅಲ್ಲೆಲ್ಲ ಮಂಟಪ ಕಟ್ಟಿರ್ತಾರೆ, ಅಡುಗೆ ಮಾಡ್ತಿರ್ತಾರೆ. ಸೊ ನಾನು ಹೋದರೆ ಸರಿ ಅನ್ಸಲ್ಲ ಅಂದ್ಕೊಂಡು ಸುಮ್ಮನಾದೆ. ಬಟ್ ಈ ಥರ ಆದಾಗ ನಾವು ಮಾಡ್ಬೋದು, ಮಕ್ಕಳು ಆಗಿರ್ತಾರೆ, ಸೊ ನಾವು ಮಾಡ್ಬೋದು ಅಂತ ಕೆಲವು ಜನ ಹೇಳ್ತಾರೆ. ಕೆಲವು ಜನ ಏನು ಹೇಳ್ತಾರೆ ಅಂತಂದರೆ, ಪೀರಿಯಡ್ ಆಗಿದ್ರೂ ಕೂಡ ನೀವು ದೇವ್ರ ಪೂಜೆ ಆ ಥರದ್ದೆಲ್ಲ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಒಪ್ಕೊಳ್ಳೋಣ, ಮಾಡ್ಬೋದು. ಬಟ್ ಮನ್ಸಿಗೆ ಅದೇನೋ ಒಂಥರ ಕಸಿವಿಸಿ ಅಂತ ಅನ್ನಿಸ್ತಿರುತ್ತೆ. ಸೊ ಏನು ಅದರಲ್ಲೂ ಗಣೇಶ ಅಂತಂದರೆ ಏನೋ ಒಂದು ಸ್ವಲ್ಪ ಭಯ ಇರುತ್ತೆ. ಸೊ ಹಾಗಾಗಿ ಇವತ್ತಿಗೆ ನಾನು ಹೋಗೋದಕ್ಕೆ ಹೋಗಲಿಲ್ಲ. ಪಲ್ಲವಿ ಮತ್ತು ಗೌರಿ ಹೋಗಿದ್ದಾರೆ. ಸೊ ಪ್ರೀತಮ್ದು ಸ್ಕೂಲ್ ಇದೆ, ಇವತ್ತು ರಜೆ ಕೊಟ್ಟಿಲ್ಲ. ಬಟ್ ಗೌರಿಗೆ ಗೌರಿ ಗಣೇಶನ ಹಬ್ಬ ಅಂತ ಹೇಳ್ಬಿಟ್ಟು ಇವತ್ತು ಗೌರಿ ಕೂರಿಸ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಮತ್ತು ನಾಳೆ ಎರಡು ದಿನ ರಜೆ ಕೊಟ್ಟಿದ್ದಾರೆ. ನಾವು ಗುರುವಾರ ನಾವೇ ರಜೆ ಮಾಡಿಸ್ತೀವಿ. ಸೊ ನಮಗೆ ಬುಧವಾರ ವಾಪಸ್ ಬರೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ವಾಪಸ್ ಬರುವಾಗ ಚಂದ್ರನ್ ನೋಡಿದ್ರೆ ಕಷ್ಟ. ಸೊ ಚಂದ್ರನ್ ನೋಡಿದ್ರೆ ಏನಾದರೂ ಒಂದು ಅಪವಾದ ಹೊತ್ತೇ ಹೋಗ್ತೀವಿ. ಸೊ ಇದು ನಮ್ಮ ಲೈಫಲ್ಲಿ ರಿಯಲ್ ಆಗಿ ನಡೆದಿರುವಂಥ ಘಟನೆ ನನ್ನ ತಂಗಿ ಲೈಫಲ್ಲಿ. ಸೊ ಹಾಗಾಗಿ ಆದಷ್ಟು ಗಣೇಶನ ಹಬ್ಬದ ದಿನ ಯಾರೂ ಚಂದ್ರನ್ ನೋಡೋದಕ್ಕೆ ಹೋಗಬೇಡಿ. ನೀವೇನೇ ನೋಡಲ್ಲ ಅಂದ್ರೂ ಕೂಡ ಅದು ಕೊನೆಗೆ ನೀರಿನಲ್ಲಿ ಬಿಂಬನಾದರೂ ಕಾಣಿಸ್ತಿರುತ್ತೆ. ಎಲ್ಲೋ ನಾವು ಎಷ್ಟೇ ನೋಡಬಾರ್ದು ಅಂದ್ಕೊಂಡ್ರು ಕೂಡ ಕಣ್ಣಿಗೆ ಬೀಳುತ್ತೆ. ಹಾಗಾಗಿ ನಾವು ಗಣೇಶನ ಹಬ್ಬದ ದಿನ ಹೊರಗೆ ಬರೋದಕ್ಕೆ ಸ್ವಲ್ಪ ಭಯ ಪಡ್ತಿರ್ತೀವಿ. ಸೊ ಯಾರು ಕೂಡ ಚಂದ್ರನ್ ನೋಡೋದಕ್ಕೆ ಹೋಗ್ಬಿಡಿ. ಖಂಡಿತವಾಗ್ಲೂ ಏನಾದರೂ ಒಂದು ಅಪವಾದ ನೀವು ಹೊತ್ತು ಹೋತೇ ಹೋರ್ತೀರಾ. ಸೊ ಹಾಗಾಗಿ ನಾವು ಬುಧವಾರ ವಾಪಸ್ ಬರಲ್ಲ. ಸೊ ಗುರುವಾರ ಬೆಳಗ್ಗೆ ವಾಪಸ್ ಬರ್ತೀವಿ. ಇನ್ನು ಹೋಗ್ಬಿಟ್ಟು ಅವರಿಬ್ಬರನ್ನು ಬಸ್ ಸ್ಟ್ಯಾಂಡಿಗೆ ಬಿಟ್ಟು. ಸೊ ಹಾಗಾಗಿ ಬೆಳಗ್ಗಿಂದ ಯಾವುದೇ ವಿಡಿಯೋನು ಕೂಡ ಮಾಡೋದಕ್ಕಾಗಲಿಲ್ಲ. ಇನ್ನೊಂದು ಕಾರಣ ಏನು ಅಂತಂದರೆ, ಇವತ್ತು ನನ್ನ ಮಗಳಿಗೆ ಸ್ಕೂಲ್ ರಜೆ ಇದೆ ಅಂತ ಹೇಳಿದೆ, ನನ್ನ ಮಗನಿಗೆ ಕ್ಲಾಸ್ ಇದೆ ಅಂತ ಹೇಳಿದ್ನಲ್ವ. ಸೊ ಅವನು ಏನು ಮಾಡ್ತಾನೆ ಅಂತಂದರೆ, ನನ್ನ ಮಗಳು ಏನೇ ಹಬ್ಬ ಹರಿದಿನ ಏನೇ ಇರಲಿ ಅದನ್ನು ಬದಿಗಿಟ್ಬಿಟ್ಟು ಸ್ಕೂಲ್ಗೆ ಹೋಗು ಅಂದರೆ ಹೋಗ್ತಾಳೆ. ಸೊ ನಾವು ಹೋಗೋ ಬೇಡ ಅಂದ್ರೂ ಕೂಡ ಅವಳಾಗೆ ಹೋಗ್ತಾಳೆ. ಬಟ್ ನನ್ನ ಮಗ ಆ ಥರ ಅಲ್ಲ. ಹೆಂಗೆ ಅಂತಂದರೆ, ಸೊ ಅವ್ನಿಗೆ ಯಾವುದಾದ್ರೂ ಊರಿಗೆ ಹೋಗ್ತಿದ್ದೀವಿ, ಅವನನ್ನು ಬಿಟ್ಟು ಹೋಗ್ತಿದ್ದೀವಿ ಅಂತಂದರೆ, ಸೊ ಅವ್ನು ಸ್ಕೂಲ್ಗೆ ಹೋಗೋದಕ್ಕೆ ಇಷ್ಟಪಡಲ್ಲ. ಇಲ್ಲ ನಾನು ಊರಿಗೆ ಬರ್ತೀನಿ ಅಂತ ಹೇಳ್ತಾನೆ. ಸೊ ಹಂಗಾಗಿ ಅವ್ನಿಗೆ ಸುಳ್ಳು ಹೇಳ್ಬಿಟ್ಟು ಸ್ಕೂಲಿಗೆ ಕಳಿಸಿದ್ದೀನಿ. ಇಲ್ಲಪ್ಪ, ಸೊ ಅವ್ರು ಹೋಗಲ್ಲ, ಸಂಜೆ ನಾಲ್ಕು ಗಂಟೆ ನನ್ ನಂತರ ನಾವಿಬ್ಬರು ಹೋಗೋಣ, ಸೊ ನಾವೆಲ್ಲರೂ ಹೋಗೋಣ ಅಂತ ಬಿಟ್ಟು ಹೇಳಿ ಕಳಿಸಿದ್ದೀನಿ. ಹ್ಞೂ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಸಮ್ಟೈಮ್ ನಾವು ಸುಳ್ಳು ಹೇಳ್ಬೇಕೇನು ಮಾಡೋಕ್ಕಾಗಲ್ಲ. ಥರ್ಡ್ ಸ್ಟ್ಯಾಂಡರ್ಡ್ ಹೋಗ್ತಾನೆ. ಕೆಲವೊಂದಿಷ್ಟು ಕ್ಲಾಸ್ ಮಿಸ್ ಆದರೆ ನನಗೂ ಕೂಡ ಹೇಳ್ಕೊಡೋದಕ್ಕೆ ಅಷ್ಟೊಂದಾಗಿ ಇಂಗ್ಲೀಷ್ ಬರೋದಿಲ್ಲ. ಸೊ ಆ ಕಾರಣಕ್ಕೆ ನಾನು ರೆಗ್ಯುಲರ್ ಆಗಿ ಅವ್ರನ್ನ ಸ್ಕೂಲಿಗೆ ಕಳಿಸ್ಬಿಡ್ತೀನಿ. ಇನ್ನು ನಾಳೆ ಬೆಳಗ್ಗೆ ಬೇಗ ಎದ್ಬಿಟ್ಟು ಹೊರಡೋ ಪ್ಲ್ಯಾನ್ ನಂದಿದೆ.
ಸೊ ಇನ್ನು ಇವತ್ತು ತುಂಬಾ ಕೆಲಸ ಇದೆ. ಅವ್ರನ್ನ ನಾನು ಬಸ್ ಸ್ಟ್ಯಾಂಡಿಗೆ ಬಿಟ್ಬಿಟ್ಟು ಅಲ್ಲಿಗೆ ಸ್ವಲ್ಪ ಹಣ್ಣು, ಹೂವು ಮತ್ತು ಎಲೆ ಆ ಥರದ್ದು ಪೂಜೆಗೆ ಐಟಮ್ಸ್ ಏನೇನು ಬೇಕಾಗುತ್ತೆ ಸೊ ಆ ಥರದ್ದೆಲ್ಲ ಕೊಟ್ಟು ಕಳಿಸ್ದೆ. ಸೊ ತಮ್ಮ ಬಂದ್ಬಿಟ್ಟು ಫೋನ್ಪೇ ಮಾಡಿದ. ಅವ್ನು ಬಂದ್ಬಿಟ್ಟು ಇಲ್ಲೇ ವರ್ಕ್ ಮಾಡ್ತಾನಲ್ವ, ಸೊ ಅವನಿಗೂ ಕೂಡ ಕೆಲಸ ಇದೆ ಅಂತ ಹೇಳ್ದ. ಸೊ ಇವತ್ತು ನನಗೂ ತುಂಬ ಕೆಲಸ ಇದೆ, ಸೊ ಹಂಗಾಗಿ ನೀನು ಹಣ್ಣು ಅದನ್ನೆಲ್ಲ ತೊಗೊಂಡು ಹೋಗು ಅಂತ ನನಗೆ ಫೋನ್ ಮಾಡಿದೆ. ಸೊ ನಾನು ಹೋಗಲ್ಲ ಅಂತ ಹೇಳಿದ್ದಕ್ಕೆ ಪಲ್ಲವಿ ಹತ್ರ ಅಷ್ಟು ಕೊಟ್ಟು ಕಳಿಸಿದ್ದೀನಿ. ಮಗಳನ್ನ ಅವಳ ಜೊತೆ ಕಳಿಸಿದ್ದೀನಲ್ವ, ಸೊ ದಿನೋ ಒಂಥರ ತಳಮಳ. ಸೊ ಎಲ್ಲ ತಾಯಂದ್ರಿಗೂ ಕೂಡ ಈ ತಳಮಳ ಇದ್ದೇ ಇರುತ್ತೆ. ಸೊ ನನಗೂ ಕೂಡ ಅದೇ ತಳಮಳ. ಸೊ ಬಸ್ ಹತ್ತುವಾಗ ಎಲ್ಲ ನನ್ನ ಮಗಳು ಬಿದ್ದುಬಿಡ್ತಾಳು, ಸೊ ಬ್ಯಾಗಿನ ಕಂಬದಲ್ಲಿ ಎಲ್ಲ ನನ್ನ ಮಗಳನ್ನ ಬಿಟ್ಟೋಗ್ಬಿಡ್ತಾಳು. ಸೊ ಈ ಥರ ಒಂದು ಕಳವಳ ಇರುತ್ತೆ. ಆದರೂ ಕೂಡ ನಮ್ಮ ಪ ನಮ್ಮ ಗೌರಿ ಆದರೆ ಸ್ವಲ್ಪ ಹೇಳ್ತಾ ಕೇಳ್ತಾಳೆ, ಕಿತ್ಮೆ ಮಾಡಲ್ಲ, ಕೈ ಹಿಡ್ಕೊಂಡು ಬಂದರೆ ಕೈ ಹಿಡ್ಕೊಂಡು ಬರ್ತಾಳೆ. ಸೊ ಅದೊಂದು ಹೋಪ್ ಒಂದು ಇದೆ. ಸೊ ನನ್ನ ಮಗನ ಕಳ್ಸಿದ್ರೆ ಮಾತ್ರ ತುಂಬ ಭಯ ಪಟ್ಬಿಡ್ತೀನಿ. ಆದಷ್ಟು ನನ್ನ ಮಗನ ನಾನು ಯಾರ ಜೊತೆ ಕಳ್ಸೋದಕ್ಕೂ ಇಷ್ಟಪಡಲ್ಲ, ಯಾಕಂದರೆ ಅಷ್ಟೊಂದು ಕಿತ್ಮೆ ಅವನು. ಎಲ್ಲಿ ಅವ್ನು ಕಳಿಸ್ಬಿಟ್ರೆ ಅವ್ನು ಊರಿಗೆ ಮುಟ್ಟೋ ತನಕ ನನಗೆ ಟೆನ್ಷನ್ಸ್ ಜಾಸ್ತಿ ಆಗುತ್ತೆ, ಬಿ ಪಿನೇ ಜಾಸ್ತಿ ಆಗ್ಬಿಡುತ್ತೆ ಏನೋ ಗೊತ್ತಿಲ್ಲ. ಯಾಕೆಂದರೆ ಎಲ್ಲಿ ಮಿಸ್ ಆದ್ನೋ, ಎಲ್ಲಿ ಕೈ ಹಿಡ್ಕೊಳ್ದೆ ಓಡೋಗ್ಬಿಟ್ನೋ, ಎಲ್ಲಿ ಕಿತ್ಮೆ ಮಾಡ್ತಾನೋ, ಎಲ್ಲೋ ಚಂಡನ ಹೊರಗೆ ಹಾಕ್ತಾನೋ ಬಸ್ಸಿಂದ, ಈ ಥರದ್ದೆಲ್ಲ ನನ್ನ ಮೈಂಡಲ್ಲಿ ಓಡ್ತಾನೆ ಇರುತ್ತೆ. ಸೊ ಪ್ರತಿ ತಾಯಂದ್ರಿಗೂ ಕೂಡ ಮಕ್ಕಳನ್ನ ಬಿಟ್ಟು ಇರಬೇಕು, ಮಕ್ಕಳನ್ನ ಯಾರ್ದಾದ್ರು ಬೇರೆಯವ್ರ ಜೊತೆ ಕಳಿಸ್ಬೇಕಂದ್ರೆ ಮೈಂಡಲ್ಲಿ ಇದು ಓಡೇ ಓಡುತ್ತೆ. ಸೊ ಹಾಗೆ ಸ್ನೇಹಿತರೆ, ಬರುವಾಗ ರಂಗೋಲಿ ಪೌಡ್ರ್ ಕೂಡ ತೊಗೊಂಡು ಬಂದಿದೆ. ಇವಾಗ ಒನ್ ವೀಕ್ ಆಯಿತು ರಂಗೋಲಿ ಪೌಡ್ರ್ ಕರೆಗೆ, ಒನ್ ವೀಕ್ ಮೇಲೇನೆ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ನಾನು ಹೋದ್ ಇರುವಾಗ್ಲೇ ಹೇಳ್ತೀನಿ ನಮ್ಮ ಮನೆಯವ್ರಿಗೆ, ಸೊ ರಂಗೋಲಿ ಪೌಡ್ರ್ ಇರುವಾಗ್ಲೇ ಸೊ ತೊಗೊಂಡು ಬನ್ನಿ ಅಂತ ಹೇಳಿದೆ. ಎರಡು ವಾರನೂ ಕೂಡ ಅವರೇ ಸಂತೆಗೆ ಹೋಗಿದ್ರು. ಸೊ ಹಂಗಾಗಿ ಅವ್ರಿಗೆ ಹೇಳಿದ್ದೆ ನಾನು, ಬಟ್ ಎರಡು ವಾರನೂ ಕೂಡ ಅವ್ರು ಮರ್ತು ಬಂದಿದ್ರು. ಇವಾಗ ಅವ್ರಿಗೆ ಅದೆಲ್ಲ ಕೊಟ್ಟು ಕಳ್ಸಿದ್ನಲ್ವ, ಸೊ ಹಾಗೆ ರಂಗೋಲಿ ಪೌಡ್ರ್ ಕೂಡ ತೊಗೊಂಡು ಬಂದೆ. ನಾನು ಒಂದು ಪ್ಯಾಕೆಟ್ ಅನ್ನೋ ಥರ ತರಲ್ಲ, ಸೊ ತಂದರೆ ಒಂದು ಐವತ್ತು ರೂಪಾಯಿ ಅಂದರೆ ಒಂದು ಐದು ಪ್ಯಾಕೆಟ್ ತರ್ತೀನಿ. ಖಾಲಿ ಆಗೋ ಮೂಮೆಂಟಲ್ಲಿ ನಾನೇ ಹೋಗಿದ್ದೆ ಅಂದರೆ ನೆನಪಿಂದ ತರ್ತೀನಿ. ಸೊ ನಮ್ಮ ಮನೆಯವ್ರು ಹೋದರೆ ತರಲ್ಲ. ಸೊ ಇವಾಗ ಹತ್ತತ್ರ ಒಂದು ವಾರ ಆಯಿತು ಮನೆ ಬಾಗಿಲಿಗೆ ರಂಗೋಲಿನೇ ಹಾಕಿಲ್ಲ. ಸೊ ಹಂಗಾಗಿ ನಾನೇ ರಂಗೋಲಿ ಪೌಡ್ರನ್ನ ತೊಗೊಂಡು ಬಂದಿದ್ದೀನಿ. ಇನ್ನು ಈ ರಂಗೋಲಿ ಪೌಡ್ರನ್ನ ಬಾಕ್ಸಿಗೆಲ್ಲ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಸೊ ಒಂದೇ ಪ್ಯಾಕೆಟ್ನ ಹಾಕ್ಕೊಳ್ತೀನಿ, ಯಾಕೆ ಅಂತಂದರೆ ಬೈ ಮಿಸ್ ಆಗಿ ಏನಾದರೂ ಕೆಳಗಡೆ ಬಿದ್ದರೆ ಚೆಲ್ಲೋಗ್ಬಿಡುತ್ತೆ ಅನ್ನೋದಷ್ಟೇ, ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತಲ್ಲ ಅಂತ ಅನ್ನೋದಷ್ಟೇ. ಆಮೇಲೆ ಈ ಅಚ್ಚು ಬಗ್ಗೆ ನಾನು ಹೋದ್ಸರಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಕೇಳಿದ್ರಿ ಈ ಅಚ್ಚನ್ನ ಎಲ್ಲಿ ತೊಗೊಂಡಿದ್ರಿ ಅಂತ. ಆ ವಿಡಿಯೋದಲ್ಲೂ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ. ಈ ಅಚ್ಚನ್ನ ನಾನು ದಾವಣಗೆರೆ ದುರ್ಗಮ್ಮ ಜಾತ್ರೆಯಲ್ಲಿ ತೊಗೊಂಡಿದ್ದೆ. ಎಕ್ಸಾಕ್ಟ್ ಇದ್ರದ್ದು ಅಮೌಂಟ್ ನನಗೆ ಗೊತ್ತಿಲ್ಲ, ಹತ್ತು ರೂಪಾಯಿನೋ ಏನು ಇಪ್ಪತ್ತು ರೂಪಾಯಿನೋ ಕೊಟ್ಟಿದ್ದೆ. ಮೋಸ್ಟ್ಲಿ ನಾನು ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೆ ಅಂದ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಇದು. ತುಳಸಿ ಗಿಡದ ಮುಂದೆ ಹಾಗೆ ಜಯ ವಿಜಯ ಅಂತ ಹೇಳಿ ಬಾಗಿಲು ಮುಂದೆ ಬರೀತಿರ್ತೀವಲ್ವ, ಸೊ ಆ ಮೂಮೆಂಟಲ್ಲಿ ಆ ಅಚ್ಚು ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ಒಂದು ಅಚ್ಚನ್ನ ತಗೊಳ್ತೀನಿ. ಸೊ ಅದಕ್ಕೂ ಕೂಡ ಫಿಲ್ ಮಾಡಿ ಇಟ್ಕೊಂಡಿರ್ತೀನಿ, ಅದ್ರ ತುಂಬ ಫಿಲ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ತೆಗೆದು ನಾವು ರಂಗೋಲಿ ಹಾಕಿದ್ದೀವಿ. ಒಂದು ನಾಲ್ಕೈದು ದಿನ ಅಚ್ಚನೇ ಹಾಕಿಲ್ಲ, ಜಸ್ಟ್ ಹಾಗೇನೆ ರಂಗೋಲಿ ಹಾಕಿದ್ವಿ. ಸೊ ಈ ರೀತಿ ಫಿಲ್ ಮಾಡಿ ಇಟ್ಕೊಂಡೆ ಅಂತಂದರೆ ಅಚ್ಚನ ಹಾಕುವಾಗ ಅದು ಪದೇ ಪದೇ ಹಾಕ್ಕೊಳ್ಳೋದಿರಲ್ಲ, ಒಂದ್ಸರಿ ಫುಲ್ ಫಿಲ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಅದನ್ನು. ಡೈಲಿ ಈ ಅಚ್ಚನ್ನ ನಾನು ಯೂಸ್ ಮಾಡೇ ಮಾಡ್ತೀನಿ. ಸೊ ಇನ್ನೂ ವೆರೈಟಿ ವೆರೈಟಿ ಅಚ್ಚಸ್ನ ತರಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಬಾಗಿಲು ಮುಂದೆ. ಇದನ್ನ ಈ ಥರ ಫಿಲ್ ಮಾಡಿ ನಾನು ಇದು ಇರುತ್ತಲ್ವಾ, ಸೊ ಏನು ಮೀಟ್ರ್ ಬೋರ್ಡ್ ಇರುತ್ತಲ್ವ, ಸೊ ಅಲ್ಲಿ ಇದನ್ನ ಇಟ್ಕೊಂಡಿರ್ತೀನಿ. ಇದನ್ನ ನೀಟಾಗಿ ಕೂರಿಸ್ಕೋಬೇಕು ಇಲ್ಲಿ, ಇಲ್ಲ ಅಂತಂದ್ರೆ ಗ್ಯಾಪ್ ಗ್ಯಾಪ್ ಇತ್ತು ಅಂತಂದ್ರೆ ಅಷ್ಟು ಚೆನ್ನಾಗಿ ಭಾಳ ಭಾಳ ಅನ್ನೋ ಥರ ಬಿದ್ದುಬಿಡುತ್ತೆ. ಸೊ ಸರಿಯಾಗಿ ಬೀಳೋದಿಲ್ಲ, ಹಂಗಾಗಿ ಅದನ್ನೇ ಚೆಕ್ ಮಾಡ್ಕೊಳ್ತಾ ಇದ್ದೆ ನಾನು. ಹಾಗೆ ಹೊರಗಡೆ ಸಪ್ರೇಟಾಗಿ ನಾನು ಅರ್ಶಿನ ಕುಂಕುಮ ಕೂಡ ಇಟ್ಕೊಂಡಿರ್ತೀನಿ. ಇದಿಷ್ಟೆಲ್ಲ ನಾನು ಹೊರಗಡೆನೆ ಇಟ್ಬಿಡ್ತೀನಿ. ಹಾಗೆ ಈ ಎಕ್ಸ್ಟ್ರಾ ರಂಗೋಲಿ ಪೌಡ್ರ್ ಏನಿರುತ್ತೆ ಅದನ್ನು ಇದೊಂದು ಚೀಲ ಮಾಡ್ಕೊಂಡಿದ್ದೀನಿ. ಈ ಚೀಲದೊಳಗಡೆ ಹಾಕ್ತೀನಿ. ಇದು ಪ್ಲಾಸ್ಟಿಕ್ಕಲ್ಲೇ ಇಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ವೇಟಿಗೆ ಪ್ಲಾಸ್ಟಿಕ್ ಹರಿಯೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಇದೊಂದು ಚಿಕ್ಕ ಚೀಲನ ಮಾಡ್ಕೊಂಡಿದ್ದೀನಿ. ಇದರಲ್ಲೆಲ್ಲ ನಾನು ರಂಗೋಲಿ ಪೌಡ್ರ್ಗಳನ್ನ ಇಟ್ಕೊಂಡಿರ್ತೀನಿ. ಆಮೇಲೆ ಇದು ಬಂದ್ಬಿಟ್ಟು ಕಲರ್ಸ್ ರಂಗೋಲಿ ಪೌಡ್ರು, ಇದನ್ನು ಕೂಡ ಇದರಲ್ಲೇ ಇಟ್ಕೊಂಡಿರ್ತೀನಿ. ಸ್ನೇಹಿತರೆ, ಇದು ಬರುವಾಗ ರೋಡಲ್ಲಿ ಬಿದ್ದೋಗ್ಬಿಡ್ತು. ಸೊ ಒಂದು ಪ್ಯಾಕೆಟ್ ಒಡೆದೋಗಿದೆ. ಬೈಕಲ್ಲಿ ಬರ್ತಿದ್ನಲ್ವ ಇಟ್ಕೊಂಡು, ಸೊ ಆ ಮೂಮೆಂಟಲ್ಲಿ ಏನಾಯಿತು ಅಂದರೆ ಒಂದು ಪ್ಯಾಕೆಟ್ ಒಡೆದೋಗಿದೆ. ಸೊ ಅದು ನನಗೆ ರೋಡಲ್ಲಿ ಬಿದ್ದಿರೋದು ಇವಾಗ ತೆಗಿಯುವಾಗ ನೆನಪಿಲ್ಲ. ತೆಗ್ ನೆನಪಿದ್ದಿದ್ರೆ ಫಸ್ಟು ಅದೇ ಪ್ಯಾಕೆಟ್ನೇ ಒಡೆದು ಹಾಕ್ಕೊಂಡ್ಬಿಡ್ತಿದ್ದೆ. ಸೊ ಓಕೆ, ಅದಕ್ಕೆ ತೆಗ್ದು ಹಾಕ್ಕೊಂಡ್ರೆ ಆಗತ್ತೆ. ಒಂದು ಪ್ಯಾಕೆಟ್ ಮಾತ್ರ ಒಡೆದಿರೋದು. ಏನು ಮಾಡೋಣ ಅಂದರೆ ಇವಾಗ ಇದನ್ನು ತೆಗೆದುಬಿಟ್ಟು ಈ ಪಾಕೆಟ್ ಒಳಗಡೆ ಹಾಕ್ಕೊಂಡ್ಬಿಡೋದು, ಸಿಂಪಲ್. ಇದೆಲ್ಲರಿಗೂ ಗೊತ್ತಿರೋದೇ ಅಲ್ವಾ. ಹಾಗೆ ಸ್ನೇಹಿತರೆ, ಇವಾಗ ನಂದು ಬಟ್ಟೆ ವಾಶ್ ಮಾಡೋದಿದೆ. ಬಟ್ಟೆನೆಲ್ಲ ನಾನು ನೆನ್ಪಿಟ್ಕೊಂಡಿದ್ದೀನಿ. ಸೊ ಬಟ್ಟೆ ವಾಶ್ ಮಾಡಿಕೊಂಡು ಊಟ ಮಾಡಿಕೊಂಡು, ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬಟ್ಟೆ ಎಲ್ಲ ಹಗ್ಗದ ಮೇಲೆ ಹಾಕಿರ್ತೀನಲ್ವ, ಸೊ ಅದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಎಲ್ಲ ಚೆನ್ನಾಗಿ ಒಣಗಿತ್ತು. ಇಲ್ಲ ಇವಾಗ ಒಂದು ತ್ರೀ ಫೋರ್ ಡೇಸ್ ಆಯಿತು ಬಿಸಿಲಿದೆ, ಚೆನ್ನಾಗಿ ಒಣಗಿತ್ತು. ಬಟ್ ನಾವೇನು ಅಂತಂದರೆ ನಿನ್ನೆ ಸ್ವಲ್ಪ ಲೇಟಾಗಿ ಬಟ್ಟೆ ವಾಶ್ ಮಾಡಿದ್ವಿ ಸಂಜೆ. ಬಟ್ ನೈಟ್ ಮಳೆಗೆ ಬಂದರೆ ಕಷ್ಟ ಅಂತ ಹೇಳ್ಬಿಟ್ಟು ಬಟ್ಟೆನ ತೆಗೆದ್ಬಿಟ್ಟು ಒಳಗಡೆನೆ ಹಾಕಿದ್ವಿ. ಸೊ ಸ್ವಲ್ಪ ಲೈಟಾಗಿ ಹಸಿ ಇತ್ತು. ಸೊ ಹಂಗಾಗಿ ಅದನ್ನೆಲ್ಲ ಹಾಕಿದ್ನಲ್ವ, ಅದು ಕೂಡ ಎಲ್ಲ ಒಣಗಿತ್ತು ಅಂತ ಹೇಳ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ಏನೋ ಗೊತ್ತಿಲ್ಲ ದೇವ್ರ ದಯೆ, ಇವಾಗ ಒಂದು four days three days four ಡೇಸಿಂದ ಚೆನ್ನಾಗೇ ಬಿಸಿಲು ಬೀಳ್ತಾ ಇದೆ.
ಒಂದು ವೀಕ್ ಅಂತೂ ಮಳೆ ನಾನ್ ಸ್ಟಾಪ್ ಅಂತ ಹೇಳಿ ಬರ್ತಾ ಇತ್ತು. ಇವಾಗ ಒಂದು ಫೋರ್ ಡೇಸು ಬ್ಯಾಸ್ಗೆ ಬಿಸಿಲಾಗಿದೆ. ನಾವು ಮನುಷ್ಯರು ಹೇಗೆ ಅಂತಂದರೆ ಯಾವುದಕ್ಕೂ ಕೂಡ ತಡ್ಕೊಳ್ಳೋದಿಲ್ಲ. ಮಳೆ ಅತೀ ಹೆಚ್ಚು ಮಳೆ ಆದರೂ ಕೂಡ ತಡ್ಕೊಳ್ಳೋದಿಲ್ಲ. ಅದೇ ರೀತಿ ಮಳೆ ಕಡಿಮೆ ಆದರೂ ಕೂಡ ನಾವು ತಡ್ಕೊಳ್ಳೋದಿಲ್ಲ ಅಲ್ವಾ? ಸೊ ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡ್ತೀನಿ. ಬಟ್ಟೆ ವಾಶ್ ಮಾಡ್ಕೊಂಬಂದ್ಬಿಟ್ಟು ಟೈಮ್ ಇತ್ತು ಅಂತಂದರೆ ಸ್ವಲ್ಪ ಸೀರೆ ಜಿಗ್ಜಾಗ್ ಮಾಡೋದಿದೆ, ಸೊ ಅದನ್ನು ಕೂಡ ಮಾಡ್ಕೊಳ್ತೀನಿ. ಬಟ್ಟೆ ಮಡ್ಚಿಟ್ಕೋಬೇಕು.
ಸ್ನೇಹಿತರೆ, ಅಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನ್ನ ಮಗನ ಸ್ಕೂಲೇ ಬಿಟ್ಟಿತ್ತು. ಸೊ ಅವನ್ನ ಪಿಕಪ್ ಮಾಡ್ಕೊಂಡು ಬಂದೆ. ಬರ್ತಾ ದಾರಿಯಲ್ಲೇ ಅವನಿಗೆ ಆಲ್ರೆಡಿ ಅರ್ಧ ಅರ್ಧ ವಿಷಯ ತಿಳಿಸ್ತಾ ಇದ್ದೆ. ಸೊ ಇಲ್ಲ ಅವರಿಬ್ಬರು ಊರಿಗೆ ಹೋದ್ರು, ನಾಳೆ ನಾವು ಹೋಗೋಣ ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಏನೇನೋ ಹೇಳ್ತಾ ಇದ್ದೆ. ಬಟ್ ಅವನಿಗೆ ಅರ್ಥ ಆಯಿತು, ಇಲ್ಲ ಇವಾಗ ಹೋಗಲೇಬೇಕು, ಇಲ್ಲ ಇವಾಗ ಹೋಗಲೇಬೇಕು ಅಂತ ಹೇಳ್ದ. ಸೊ ಅವನಿಗೆ ಮಸ್ಕ ಹೊಡಿಯೋದಕ್ಕೆ ಅವನ ಫೇವ್ರೇಟು ಹನಿ ಕೇಕ್ನ ಕೊಡಿಸ್ಕೊಂಡು ಬಂದೆ. ಅವನಿಗೆ ಎರಡು ತೊಗೊಂಡಾಗಲೇ ಅವನಿಗೆ ಡೌಟ್ ಬಂತು, ಪಲ್ಲವಕ್ಕಕ್ಕೆ ತಗೊಳಲ್ವಾ ಗೌರಿಗೆ ತಗೊಳಲ್ವಾ ಅಂತೆಲ್ಲ ಕೇಳ್ತಾ ಇದ್ದ. ಹಾಂ ಇಲ್ಲ ಇಲ್ಲ ಇದರಲ್ಲೇ ಎಲ್ಲರೂ ತಿನ್ನೋಣ, ಎರಡರಲ್ಲೇ ನಾಲ್ಕು ಜನನೂ ತಿನ್ನೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಸೊ ಮನೆಗೆ ಬಂದ ತಕ್ಷಣ ಅವನಿಗೆ ಗೊತ್ತಾಯಿತು, ಸ್ವಲ್ಪ ಹೊತ್ತು ಜಗಳ ಮಾಡ್ದ. ಆಮೇಲೆ ಮಾರ್ಗನ್ ಮೂವಿ ನಾವು ನಿನ್ನೆ ಏನು ನೋಡಿದ್ವಿ, ಸೊ ಮೂವಿ ಚೆನ್ನಾಗಿತ್ತು. ಅದೇ ಮೂವಿನೇ ಅವನಿಗೂ ಕೂಡ ಹಾಕ್ಕೊಟ್ಟು ಸ್ವಲ್ಪ ಹೊತ್ತು ಕೂರಿಸಿದ್ವಿ. ಸೊ ಅವನಿಗೆ ಹೋಮ್ವರ್ಕು ಕೂಡ ಅಷ್ಟೊಂದಾಗಿ ಏನು ಕೊಟ್ಟಿರಲಿಲ್ಲ, ನಾಳೆ ಹಬ್ಬ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೋಮ್ವರ್ಕ್ನ ಕೊಟ್ಟಿದ್ರು. ಸೊ ಹೋಮ್ವರ್ಕ್ ಎಲ್ಲ ಮಾಡ್ದ. ನಾನು ಕೂಡ ಅವನ ಜೊತೆ ಇನ್ನೊಂದು ಟೈಮ್ ಮಾರ್ಗನ್ ಮೂವಿ ನೋಡಿದೆ. ಸೊ ಅಷ್ಟರಲ್ಲೇ ನೈಟ್ ಸೆವೆನ್ ತರ್ಟಿ ಆಗಿತ್ತು. ಅಡುಗೆ ಎಲ್ಲ ಇತ್ತು, ಅಡುಗೆ ಏನು ಮಾಡೋದಿರಲಿಲ್ಲ. ಸೊ ಹಾಗಾಗಿ ನಾನು ಸಾರನ್ನ ಕುದಿಯೋದಕ್ಕೆ ಇಟ್ಬಿಟ್ಟು ಸ್ವಲ್ಪ ಸೀರೆ ಏನಾದರೂ ಜಿಗ್ಜಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದೆ. ಸೊ ಇವತ್ತು ಮಾಡಿದ್ರೆ ಅವ್ನು ಸ್ಕೂಲ್ ಬಿಟ್ಟ ಮೇಲೆ ಹೋಮ್ವರ್ಕ್ ಮಾಡಿಸ್ಬಿಟ್ಟು ನಾನು ಮಾಡಿದ್ರೆ ಇವತ್ತೆಲ್ಲ ಸೀರೆಗಳು ಜಿಗ್ಜಾಗ್ ಮಾಡೋದಾಗ್ತಿತ್ತು. ಬಟ್ ನಾನು ಎಲ್ಲ ಸೀರೆನೂ ಜಿಗ್ಜಾಗ್ ಮಾಡೋದಕ್ಕಾಗಲಿಲ್ಲ. ಯಾಕೆಂದರೆ ನಾನು ಕೂಡ ಮೊಬೈಲ್ ನೋಡ್ತಾ ಫಿಲಮ್ ನೋಡ್ತಾ ಟೈಮ್ ಸ್ಪೆಂಡ್ ಮಾಡಿದ್ನಲ್ವ. ಸೊ ಹಾಗಾಗಿ ನನಗೆ ಸೀರೆನ ಜಿಗ್ಜಾಗ್ ಮಾಡೋಕ್ಕಾಗಲಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟಾದರೂ ಜಿಗ್ಜಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊ ಒಂದಿಷ್ಟು ಕೆಲವೊಂದಿಷ್ಟು ಸೀರೆಗಳನ್ನ ಜಿಗ್ಜಾಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದಾದ್ರೂ ಒಂದಾದರೂ ವೇರ್ ಮಾಡೋಣ ಇದರಲ್ಲೇ ಅಂತ ಅಂದ್ಕೊಂಡು ಸೀರೆಗಳನ್ನ ಜಿಗ್ಜಾಗ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಸಾಫ್ಟ್ ಕ್ಲಾತು, ತುಂಬ ಅಂದರೆ ತುಂಬಾ ಸಾಫ್ಟ್ ಇರುತ್ತೆ. ಇದರ ಅಮೌಂಟು ಜಸ್ಟ್ ತ್ರೀ ಫಿಫ್ಟಿ ಏನೋ ಕೊಟ್ಟಿದ್ದೆ ಅಷ್ಟೇ, ಜಾಸ್ತಿನೂ ಕೂಡ ಇಲ್ಲ. ಬಟ್ ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ಒಂಥರ ಮೆರೂನ್ ಕಲರ್ ಮತ್ತು ವೈಟ್ ಕಲರಲ್ಲಿದೆ, ಚೆನ್ನಾಗಿತ್ತು. ಈ ಸಾರಿ ತುಂಬ ಸಾಫ್ಟ್ ಇದೆ, ಇದು ನನಗೆ ಇಷ್ಟ. ಇದೇ ಥರದ್ರಲ್ಲಿ ನಾನು ಎರಡು ಸಾರಿ ತೊಗೊಂಡಿದ್ದೀನಿ, ಸಾಫ್ಟಾಗಿರೋವಂಥದ್ದು. ಒಂದೇ ಕ್ಲಾತ್, ಅದು ಸೇಮ್ ಕ್ಲಾತೆ. ಎರಡು ಸೀರೆಗಳನ್ನ ನಾನು ತೊಗೊಂಡಿದ್ದೆ, ಚೆನ್ನಾಗಿತ್ತು ಅಂತ ಹೇಳಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದೇ ಫಸ್ಟ್ ಟೈಮ್ ನೀವೇನಾದರೂ ನೋಡ್ತಾ ಇದ್ದರೆ ನಿಮಗೂ ಕೂಡ ಅಷ್ಟೇ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಸೊ ನಾಳೆ ಅಮ್ಮ ಊರಿಗೆ ಹೋಗಬೇಕು, ಸೊ ಬೇಗ ಏಳಬೇಕು, ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಅಮ್ಮ ಊರಿಗೆ ಹೋಗೋ ಒಂದು ಪ್ಲ್ಯಾನ್ ಇದೆ. ಸಿಗೋಣ ಸ್ನೇಹಿತರೆ ನಾಳೆ ಒಂದು ಹಬ್ಬದ ವ್ಲಾಗ್ ಜೊತೆ. ಇವತ್ತಿನ ವ್ಲಾಗ್ ಇಲ್ಲಿಗೆ. Thank you for the watching. Love you all. Take care. Bye, good night.